ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಹುಡುಗ ಆಗಲಿ ಅಥವಾ ಹುಡುಗಿಯೇ ಆಗಲಿ, ನೀವು ಪ್ರೀತಿಸುವವರು ಯಾವ ಅಂಶದವರು ಅಂತ ನೀವೇ ಕಂಡುಹಿಡಿಯಬಹುದು. ಅದು ಹೇಗೆ ಅಂದರೆ, ಯಾರು 1, 10, 19, 28 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಅಥವಾ ಯಾರದು ಸಿಂಹ ರಾಶಿ ಆಗಿರ್ತದೆಯೋ ಅವರು ಸೂರ್ಯ ಅಂಶದವರು. ಯಾರು 2, 11, 20, 29 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಅಥವಾ ಯಾರದು ಕಟಕ ರಾಶಿ ಆಗಿರುತ್ತದೆ ಅವರು ಚಂದ್ರ ಅಂಶದವರು. ಯಾರು 3, 12, 21, 30 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಅವರದು ಧನುಸ್ಸು ಅಥವಾ ಮೀನರಾಶಿ ಆಗಿರುತ್ತದೆಯೋ ಅವರು ಗುರುವಿನ ಅಂಶದವರು. ಯಾರು 4, 13, 22, 31 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಇವರು ರಾಹುವಿನ ಅಂಶದವರು. ಯಾರು 5, 14, 23 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಅಥವಾ ಯಾರದು ಮಿಥುನ ರಾಶಿ ಅಥವಾ ಕನ್ಯಾ ರಾಶಿ ಆಗಿರುತ್ತದೆಯೋ ಅವರ ಬುಧನ ಅಂಶದವರು. ಯಾರು 6, 15, 24 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಅಥವಾ ಯಾರದು ವೃಷಭ ಅಥವಾ ತುಲಾ ರಾಶಿ ಆಗಿರುತ್ತದೆಯೋ ಅವರು ಶುಕ್ರನ ಅಂಶದವರು. ಯಾರು 7, 16, 25 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಇವರು ಕೇತುವಿನ ಅಂಶದವರು. ಯಾರು 8, 17, 26 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ, ಯಾರದು ಮಕರ ರಾಶಿ ಅಥವಾ ಕುಂಭ ರಾಶಿ ಆಗಿರುತ್ತದೆಯೋ ಅವರು ಶನಿ ಅಂಶದವರು. ಯಾರು 9, 18, 27 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಅಥವಾ ಯಾರದು ಮೇಷ ಅಥವಾ ವೃಶ್ಚಿಕ ರಾಶಿ ಆಗಿರುತ್ತದೆಯೋ ಅವರು ಮಂಗಳ ಅಂಶದವರು.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.